ವಿಧಾನ ಪರಿಷತ್ ಚುನಾವಣೆಗೆ ಆಗ್ನೇಯ ಪದವೀಧರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ, ಹಾಲಿ ರೂಪ್ಸಾ ಕರ್ನಾಟಕದ ಅಧ್ಯಕ್ಷರೂ ಆಗಿರುವ ಲೋಕೇಶ್ ತಾಳಿಕಟ್ಟೆ ಅವರು ತುಮಕೂರಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಮ್ಮನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು. ಕಳೆದ 2 ದಶಕಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಎಲ್ಲ ವರ್ಗದ ಜನರ ಸುಸ್ಥಿರ ಅಭಿವೃದ್ಧಿಯನ್ನು ಸಾಕಾರಗೊಳಿಸುವ ಕಲ್ಯಾಣ ಕರ್ನಾಟಕವನ್ನು ಕಟ್ಟಿಕೊಳ್ಳಲು ಜನರ ಧ್ವನಿಯಾಗಿ ಕಾರ್ಯನಿರ್ವಹಿಸಲು ತಮ್ಮನ್ನು ಬೆಂಬಲಿಸುವಂತೆ ಕರೆ ನೀಡಿದರು.
ಖಂಡಿತ. ಈಗ ಉದಾಹರಣೆಗೆ ನಾನು ಹೇಳ್ತಾ ಇರೋದು, ಈಗ ಅನಧಿಕೃತ ಶಾಲೆ ಅಂತ ಬಂತು. ಅನಧಿಕೃತ ಶಾಲೆ ನಮ್ಮ ತುಮಕೂರು ತಾಲೂಕಲ್ಲಿ 14 ಶಾಲೆಗಳನ್ನ ಪಟ್ಟಿ ಬಿಡುಗಡೆ ಮಾಡ್ಯಾರೆ. ಅದ್ರ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಅವರು? ಬರೀ ಓಟಿಗೆ ಮಾತ್ರ ಮೀಟಿಂಗು, ಇನ್ನೊಂದು ಸಭೆಗಳನ್ನು ಈಗ ಇತ್ತೀಚೆಗೆ ಬರ್ತಾ ಇದ್ದಾರೆ ತುಮಕೂರಿಗೆ. ಗೆದ್ದು ಹೋದ್ಮೇಲೆ ಯಾಕೆ ವಾರದಲ್ಲಿ 2 ಸತಿ ಒಂದ್ ಸತಿ ಆದ್ರೂ ಯಾಕೆ ಬಂದಿಲ್ಲ? ತಿಂಗ್ಳಿಗೆ ಒಂದ್ ಸತಿ ಯಾಕೆ ಬಂದಿಲ್ಲ? ಎಲೆಕ್ಷನ್ ಇರೋ ಒಂದು ವಿಚಾರಕ್ಕೆ ಮಾತ್ರ ತುಮಕೂರಿಗೆ ಬರ್ತಾ ಇದ್ದಾರೆ ಓಟ್ಗೋಸ್ಕರ.
ಹಾಗಾದ್ರೆ ಖಾಸಗಿ ಶಾಲೆಗಳು ಯಾವುದೋ ಮೂಲಭೂತ ಸೌಕರ್ಯ ಇಲ್ಲದೆ ಹೋದ್ರೂ ನಡೆಸ್ಬೋದು ಅಂತನಾ ನಿಮ್ಮ ಇದು?
ಸರ್, ಖಾಸಗಿ ಶಾಲೆಗಳು ಮೂಲಭೂತ ಸೌಕರ್ಯಗಳನ್ನೆಲ್ಲ ನೋಡೇನೆ ಸರ್ಕಾರ ಅವಾಗ ಪರ್ಮಿಷನ್ ಕೊಟ್ಟಿರೋದು.
ಪರ್ಮಿಷನ್ ಕೊಡ್ಬೇಕಾದ್ರೆ ಷರತ್ತನ್ನು ಹಾಕಿರುತ್ತಲ್ಲ
ಆ ಷರತ್ತಿನ ಆಧಾರದ ಮೇಲೆ ಇಷ್ಟು ವರ್ಷ ಶಾಲೆಗಳು ನಡ್ಕೊಂಡು ಬಂದಿದೆ, ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಈಗ ಇತ್ತೀಚೆಗೆ ಯಾವ ಸರ್ಕಾರಿ ಶಾಲೆ ಆಗಿರ್ಬೋದು, ಏಡೆಡ್ ಶಾಲೆ, ಅವಕ್ಕಿಂತ ಉತ್ತಮವಾಗಿ ರಿಸಲ್ಟು, ಉತ್ತಮವಾಗಿ ಶಿಕ್ಷಣ ನಾವು ಖಾಸಗಿ ಶಾಲೆಯಲ್ಲಿ ಕೊಡ್ತಾ ಇದ್ದೀವಿ. ನೀವು ನೋಡ್ಕೊಂಡು ಬಂದಿದ್ರ ಖಾಸಗಿ ಶಾಲೆನೇ ಜಾಸ್ತಿ ರಿಸಲ್ಟ್ ಹೆಚ್ಚಿದ್ದಾಗಿ ಬರ್ತಾ ಇರೋದು.
ಸರ್. ರಿಸಲ್ಟ್ ಅಷ್ಟೇ ಮುಖ್ಯ ಅಲ್ಲ ಸರ್, ರಿಸಲ್ಟ್ ಅಷ್ಟೇ ಮುಖ್ಯ ಅಲ್ಲ. ಮಕ್ಳಿಗೆ ಆಟ ಆಡೋಕೆ ಶಾಲೆ ಫೀಲ್ಡ್ ಇಲ್ಲ,
ಅದಕ್ಕೆ ಉತ್ತರ ಹೇಳ್ತೀನಿ ತಾಳೆ ನಾನು.
ಅಲ್ಲ, ಅದು ಸರ್,
ಫೀಲ್ಡ್ ಇಲ್ಲ.
ಅದಕ್ಕೆ ಉತ್ತರ ಹೇಳ್ತೀನಿ ತಾಳೆ
ವರ್ಷಕ್ಕೆ 4,000 ರೂಪಾಯಿ ಫೀ ತಗೋತಾರೆ, Sports fee ಅಂತ 4,000 ರೂಪಾಯಿ ತಗೋತಾರೆ.
ಸರ್, ಉತ್ತರ ಹೇಳ್ತೀನಿ sir.
ಬಟ್ಟೆ ಕೊಡ್ತಾರೆ ಮಕ್ಕಳಿಗೆ.
Okay okay
ಅದು
ಹೌದು ಹೌದು sir.
okay
ಶನಿವಾರ ಬುಧವಾರ ಹಾಕಿ ಹೋಗಕ್ಕೆ ಮಾತ್ರ ಬಟ್ಟೆ ಅವು.
okay sir, ಈಗ
ಒಂದಿನ ಫೀಲ್ಡಿಗೆ ಬಂದು ಆಟ ಆಡೋಕೆ ಬಟ್ಟೆ ಇಲ್ಲ ಅವು.
ಇಲ್ಲ ಇಲ್ಲ, ಆಟ ಆಡೋಕ್ಕೂ ಅದಕ್ಕೆ ಆ ಶಾಲೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಆಟದ ಮೈದಾನ ಹೊಂದ್ಕೊಂಡಂತೆ ಇರುತ್ತೆ, ಅದರಲ್ಲಿ ಆಟ ಆಡಿಸ್ತಾರೆ ಸರ್.
ಇರಲಿ, ನಾನೀಗ ಅದ್ರ ಬಗ್ಗೆ ಮಾತಾಡ್ತೀನಿ ಸರ್. ಇರಲಿ, ಶಾಲೆ ಯಾವ ಅನಧಿಕೃತ ಅಧಿಕೃತ ಅದ್ರ ಬಗ್ಗೆ ಹೇಳ್ತೀನಿ. ಓಕೆ, ಆತ್ಮೀಯ ಮಾಧ್ಯಮ ಮಿತ್ರರೇ, ಸೊ ಇದು ಬಹುಶಃ ಒಂದು 5 ಆಗ್ಬೋದು ಪ್ರೆಸ್ ಮೀಟ್, 4ರಿಂದ 5 ಪ್ರೆಸ್ ಮೀಟಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ, 4ನೇ ಇದು. ಸೊ ಚುನಾವಣೆ ಬಂತು, 3ನೇ ತಾರೀಕು ಮತದಾನ ಅಂತ ಹೇಳ್ತಾ ಇದ್ದಾರೆ. 16ನೇ ತಾರೀಕು ಲಾಸ್ಟ್ ಡೇಟು ನಾಮಿನೇಷನ್ಗೆ. ನಾವು 16ನೇ ತಾರೀಕು ನಾಮಿನೇಷನ್ಸನ್ನು ಮಾಡ್ತೀವಿ ಅಂತೇಳಿ ನಿಮಗೆ ತಿಳಿಸಲಿಕ್ಕೆ ಇಚ್ಛಿಸ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ನಾನು ಕೋರ್ತೀನಿ. ಮೊದಲನೇ ಪ್ರಶ್ನೆ, ನೀವು ಮೊದಲು ಬಂದಾಗ ನಾನು ಕೇಳಿದ್ರಿ, ನೀವು ಚುನಾವಣಾ ಕಣದಲ್ಲಿ ಇರ್ತೀರಾ ಅಂತವ. ಸೊ ನಾನು ಅವತ್ತಿಂದನೂ ಇವತ್ತಿನವರೆಗೂ ನಿರಂತರವಾಗಿ ನಿಮ್ಮ ಸಂಪರ್ಕದಲ್ಲಿದ್ದೀನಿ, ಚುನಾವಣಾ ಕಣದಲ್ಲಿ ಇರ್ತೀನಿ. ಸೊ 16ನೇ ತಾರೀಕು ನಾಮಿನೇಷನ್ಸನ್ನು ಮಾಡ್ತಾ ಇದ್ದೀವಿ. ಶಿಕ್ಷಕರ ಪರವಾಗಿ, ಶಿಕ್ಷಕರಿಗೋಸ್ಕರ ಇಂಡಿಪೆಂಡೆಂಟಾಗಿ ಕಂಟೆಸ್ಟ್ ಮಾಡ್ತಾ ಇದೀವಿ. ಯಾವುದೇ ಪಕ್ಷದ ಜೊತೆ ಶಾಮೀಲಾಗಲಿ ಅಥವಾ ಪಕ್ಷದ ಜೊತೆ ಹೋಗುವಂಥ ಕೆಲಸ ಆಗಲಿ ಮಾಡೋದಿಲ್ಲ, ಯಾರ ಜೊತೆಗೂ ಗುರುತಿಸ್ಕೊಳ್ಳೋದಿಲ್ಲ. ನಮ್ಮದು ಸಮಸ್ಯೆಗಳ ವಿಚಾರಕ್ಕೋಸ್ಕರ ನಾವು ಕಂಟೆಸ್ಟನ್ನು ಮಾಡ್ತಾ ಇದ್ದೀವಿ. ಸೊ ಇವತ್ತು ಕಣದಲ್ಲಿ ನಮ್ಮ ಜೊತೆಗೆ ಇದುವರೆಗೂ ಏನು ಕ್ಯಾನ್ವಾಸ್ ಮಾಡಿರೋರ ಬಗ್ಗೆ ನೀವು ನೋಡಿದ್ದೀರಾ. ಒಬ್ಬರು ನಿಷ್ಪ್ರಯೋಜಕ MLCಗಳವರು. ಸೊ ತಮ್ಮ 18 ವರ್ಷದ ಅವಧಿನಲ್ಲಿ ಒಂದೇ ಒಂದು ನಾನು ಕೆಲಸ ಮಾಡಿದ್ದೀನಿ ಅಂತ ನಿಮ್ಮ ಮುಂದೆ ಅಥವಾ ಪಬ್ಲಿಕ್ಕಾಗಿ ಸಾರ್ವಜನಿಕವಾಗಿ ಹೇಳಿರುವಂಥ ಉದಾಹರಣೆಗಳನ್ನು ನಾನು ನೋಡೇ ಇಲ್ಲ. ಯಾವ ಉದ್ದೇಶದಿಂದ ಇಲ್ಲಿ MLCಗಳನ್ನು ಆಯ್ಕೆ ಮಾಡಬೇಕು ಅಂತೇಳಿ ಸಂವಿಧಾನದಲ್ಲಿ ಏನು ಬರ್ಕೊಂಡಿದ್ರು, ಆ ಉದ್ದೇಶವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ತಾನು ನಿಷ್ಪ್ರಯೋಜಕ ಅಂತೇಳಿ 3 ಬಾರಿ ಆಯ್ಕೆ ಮಾಡಿರೋದನ್ನು ಸ್ಪಷ್ಟವಾಗಿ ನಿರೂಪಿಸಿರೋದನ್ನು ನಿಮ್ಮ ಮುಂದೆ ನಾನು ಮಾಹಿತಿನ ನಾನು ನೀಡಿದ್ದೀನಿ. ಸೊ ಒಬ್ಬ ಶಿಕ್ಷಕ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡ್ತಾನೆ ಅಂದರೆ ಅವನಿಗೆ ಭಾಳ ಗುರುತರವಾದಂತಹ ಒಂದು ಜವಾಬ್ದಾರಿ ಇರುತ್ತೆ. ಸೊ ಶಿಕ್ಷಣ ಎಲ್ಲ ಬೆಳವಣಿಗೆಯ ಮೂಲ. ಸೊ ಅಲ್ಲಿ ಆ ಕ್ಷೇತ್ರದಿಂದ ಆಯ್ಕೆ ಆಗುವಂಥವನು ಎಲ್ಲ ಸಮಸ್ಯೆಗಳ, ಸಾಮಾಜಿಕವಾಗಿರ್ಬೋದು ಮತ್ತು ಇತರ ಎಲ್ಲ ಸಮಸ್ಯೆಗಳನ್ನು ಕೂಡ, ಶೈಕ್ಷಣಿಕ ವಿಚಾರದಲ್ಲದೆ ಬೇರೆ ಎಲ್ಲ ಸಮಸ್ಯೆಗಳ ಕುರಿತು ಸಾರ್ವಜನಿಕರ ಗಮನ ಸೆಳೆಯುವಂಥದ್ದು, ಸರ್ಕಾರಕ್ಕೆ ಮಂಡಿಸುವಂಥದ್ದು, ಸರ್ಕಾರವನ್ನು ಎಚ್ಚರಿಸುವಂಥದ್ದನ್ನು ಸಮರ್ಥವಾಗಿ ಮಾಡಬೇಕಾಗಿರುತ್ತೆ. ಅದು ಸಂವಿಧಾನದ ನಿರೀಕ್ಷೆಯಾಗಿರುತ್ತೆ. ಸೊ ಅದನ್ನೆಲ್ಲದನ್ನು ಗಾಳಿಗೆ ತೂರಿ ಸುಮ್ಮನೆ ಅಧಿಕಾರದಲ್ಲಿ ಇಟ್ಕೊಂಡು ಟೈಮ್ ಪಾಸ್ ಮಾಡಿ ಇವತ್ತು ಸಾವಿರಾರು ಶಿಕ್ಷಕರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಯಾವುದು ಅಂತ ನಿಮಗೆ ಗೊತ್ತಿದೆ, ಕಾಲ್ಪನಿಕ ವೇತನ. ಕಾಲ್ಪನಿಕ ವೇತನ 92ರವರೆಗೂ ಕೊಡ್ತಾ ಇದ್ರು. 92ರ ನಂತರ ಸುಮಾರು 35ರಿಂದ 40 ಸಾವಿರ ಶಿಕ್ಷಕರಿಗೆ 20,000ರಿಂದ 30,000 ಕೋಟಿ ಒಟ್ಟು ಹಣವನ್ನು ಅವ್ರು ಕೊಡಬೇಕು ಕಾಲ್ಪನಿಕ ವೇತನ. ಸೊ ಅವರ ಜೀವನದಲ್ಲಿ ದೊಡ್ಡ ಒಂದು ದುರಂತ ಘಟನೆ ನಡೆಯೋದಕ್ಕೆ ಇವರೆಲ್ಲರೂ ಕೂಡ ಕಾರಣರಾಗಿದ್ದಾರೆ. ಅದು ನಿಮ್ಮ ಮುಂದೆ ಇರುವಂಥ ಸಾಕ್ಷಿ. ಅದರ ಪರಿಣಾಮ ಸಾವಿರಾರು ಶಿಕ್ಷಕರಿಗೆ ಏನು ನಿವೃತ್ತಿ ಹೊಂದ್ತಾ ಇದ್ದಾರೋ ಬರೀ ಕೈಯಲ್ಲಿ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಇದು ಇವರ ಫಲಿತಾಂಶ ಇದು ಕಾಲ್ಪನಿಕ ವೇತನದ ದೃಷ್ಟಿ ಈ ವಿಚಾರದಲ್ಲಿ. ಅದೇ ರೀತಿ ಬಡ್ತಿ ಹೊಂದಿರೋರು, ಪ್ರಮೋಷನ್ ಆಗಿರುವಂಥ ಶಿಕ್ಷಕರು, ಸೊ ಅವರಿಗೆ ಬಡ್ತಿ ಅಥವಾ ಟೈಮ್ ಬಾಂಡನ್ನು ಅವರಿಗೆ ರಿಲೀಸ್ ಮಾಡ್ಸೋಕ್ಕಾಗದೆ ಅಥವಾ ಅದಕ್ಕೊಂದು ವೈಜ್ಞಾನಿಕ ಸೂತ್ರವನ್ನು, ವಿಧಾನವನ್ನು ಕಂಡುಹಿಡ್ಕೊಳ್ಳೋಕ್ಕಾಗದೆ, ಒಂದು ಕನಿಷ್ಠ ಇದು ಸದನದಲ್ಲಿ ಮಾತಾಡದೆ ಅಲ್ಲೂ ಕೂಡ ಸುಮಾರು 4,500ರಿಂದ 5,000 ಶಿಕ್ಷಕರಿಗೆ ಅನ್ಯಾಯವನ್ನು ಇದೇ MLCಗಳು ಮಾಡಿದ್ದಾರೆ, ಅವ್ರನ್ನ ರೆಪ್ರೆಸೆಂಟ್ ಮಾಡಿಲ್ಲ. ಸೊ ಇದು ಎರಡನೇ ಪ್ರಮುಖವಾದಂಥ ವಿಷಯ. ನಮ್ಮ ಭೂತರಾಜ್ ಅವರು ಭಾಳ ಒಂದು ಒಳ್ಳೆಯ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡುವಂಥ ನೌಕರರಿಗೆ ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲೂ ಕೂಡ ಸೆಮಿ ಏಡೆಡ್ ಅಂತ ಕರೀತಾರೆ. ಅಂದರೆ ಅವರಿಗೆ ಸರ್ಕಾರದಿಂದ ಒಂದಿಷ್ಟು ಮತ್ತು ಶಾಲೆಯಿಂದ ಒಂದಿಷ್ಟು ಅಂತ ಸ್ಯಾಲ್ರಿ ಕೊಟ್ಬಿಟ್ಟು ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತು ಉದ್ಯೋಗ ಭದ್ರತೆಯನ್ನು ನೀಡುವಂಥ ಕೆಲಸಗಳನ್ನು ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳು ಸಮರ್ಥವಾಗಿ ಮಾಡಿದ್ದಾವೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 3,75,000 ಜನ ಶಿಕ್ಷಕರು ಖಾಸಗಿ ಶಾಲೆಯಲ್ಲಿ ಅರೆ ಮಜ್ಜಿಗೆನಲ್ಲಿ ಜೀವನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕನಿಷ್ಠ ಸಂಬಳವನ್ನು ಕೊಡ್ತಾರೆ. ಸೊ ಸರ್ಕಾರದಿಂದ ಯಾವುದೇ ನೆರವನ್ನು ಕೊಡಲ್ಲ, ಭದ್ರತೆಯನ್ನು ಕೊಡಲ್ಲ, ಕನಿಷ್ಠ ಇನ್ಸುರೆನ್ಸನ್ನು, ಇದು ಹೆಲ್ತ್ ಇನ್ಸುರೆನ್ಸ್ ಆದ್ರೂ ಸಹಿತ ಅವ್ರಿಗೆ ಕೊಡದೆ ಕೋವಿಡಲ್ಲಿ ನಾವಾಗಲೇ ನೂರಾರು ಸಾವಿರಾರು ಶಿಕ್ಷಕರನ್ನ ಕಳ್ಕೊಂಡಿರೋದು ನಮ್ಮ ಮುಂದೆ ಇರುವಂಥ ಜೀವಂತ ಉದಾಹರಣೆ.